ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರ ಹಣ ಹಂಚಿಕೆ ಆರೋಪ. ಹಣ ಹಂಚಲು ಬಂದು ತಗ್ಲಾಕೊಂಡ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರು. ಎಸ್, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಗಿ ಗ್ರಾಮದಲ್ಲಿ ನಡೆದ ಘಟನೆ ಇದು. ಮನೆ ಮನೆಗೆ ಬಂದು ಸಾವಿರ ರೂಪಾಯಿ ಹಂಚುತ್ತಿದ್ದ ಐವರು. ಗೋಕಾಕ್ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಡಾಕ್ಟರ್ ಮಹಾಂತೇಶ್ ಕಡಾಡಿ, ಭದ್ರಾವತಿ ಮೂಲದ ಇಬ್ಬರು ಹಾಗೂ ಹರ್ಷ ಶುಗರ್ಸ್ನ ಇಬ್ಬರು ಸಿಬ್ಬಂದಿಗಳನ್ನ ಹಿಡಿದ ಬಿಜೆಪಿ ಕಾರ್ಯಕರ್ತರು. ಈ ವೇಳೆ ಹಣದ ಸಮೇತ ಬಿಜೆಪಿ ಕಾರ್ಯಕರ್ತರಿಗೆ ಸಿಕ್ಕಿ ಹಾಕಿಕೊಂಡ ವ್ಯಕ್ತಿಗಳು. ಬಿಜೆಪಿ ಕಾರ್ಯಕರ್ತರು ಸ್ಥಳಕ್ಕೆ ಬರುತ್ತಿದ್ದಂತೆ ಓಡಿ ಹೋಗಲು ಯತ್ನ. ಐವರನ್ನು ಸಿನಿಮಾ ರೀತಿಯಲ್ಲಿ ಚೇಸ್ ಮಾಡಿ ಹಿಡಿದ ಬಿಜೆಪಿ ಕಾರ್ಯಕರ್ತರು. ಈ ವೇಳೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಪರ ಹಣ ಹಂಚಲು ಬಂದಿದ್ದೇವೆ, ಕಾಂಗ್ರೆಸ್ ಮುಖಂಡ ಪರಾಜಿತ ಅಭ್ಯರ್ಥಿ ಡಾಕ್ಟರ್ ಮಹಾಂತೇಶ್ ಕಡಾಡಿ ಜೊತೆಗೆ ಬಂದಿದ್ದಾಗಿ ಹೇಳಿದ ಇಬ್ಬರು. ಕೂಡಲೇ ಓಡಿ ಹೋಗಿದ್ದ ಗೋಕಾಕ್ ಪರಾಜಿತ ಅಭ್ಯರ್ಥಿ ಮಹಾಂತೇಶ್ ಕಡಾಡಿಯನ್ನು ಹಿಡಿದ ಕಾರ್ಯಕರ್ತರು. ಮತದಾರರಿಗೆ ಹಂಚಲು ತಂದಿದ್ದ ಇಪ್ಪತ್ತು ಲಕ್ಷ ಮತ್ತು ಐವರನ್ನ ಪೊಲೀಸರಿಗೆ ಒಪ್ಪಿಸಿದ ಬಿಜೆಪಿ ಕಾರ್ಯಕರ್ತರು. ಅಂಕಲ್ಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Belagavi.
ಕೊಂಡ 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 ಅಲ್ಲಿ ಕೊಂಡ ಇಲ್ಲ ದೇವ ಕೊಂಡ.
ಹೊಡಿ, ಯಾಕೆ ಹೊಡಿತಾ ಇದ್ದೀರಾ? ಹೊಡಿತಿದ್ದೀರಾ ಯಾಕೆ?
ಏ ಕೊಂಡ.
ನನ್ನ ಹತ್ರ ಇತ್ತ ಅಮೌಂಟ್?
ಏ ಕೊಂಡ.
ಅಮೌಂಟ್ ನನ್ನ ಹತ್ರ ಇತ್ತಾ?
ಅಲ್ಲಿ ಕೊಂಡ. ಅಲ್ಲಿ ಕೊಂಡ.
ಅಮೌಂಟ್ ನಮ್ಮ ಹತ್ರ ಇತ್ತಾ?
ಅಲ್ಲಿ ಕೊಂಡ.
ಅಮೌಂಟ್ ನಮ್ಮ ಹತ್ರ ಇತ್ತಾ? ಅಣ್ಣ, ಅಮೌಂಟ್ ನನ್ನ ಹತ್ರ ಇರ್ಲಿಲ್ಲ ಅಣ್ಣ. ಯಾಕೆ ಮಾಡಿದ್ದ ನೀವು ಚೆಕ್ ಅಣ್ಣ, ಹೊಡಿತೀರಾ?
ಏ ಏ ನೀವು ಅಲ್ಲಿ ಕೊಂಡ ದೇವ್ರ.
ಹೊಡೀರಿ. ನನ್ನ ಹತ್ರ ಇರ್ಲಿಲ್ಲ ಅಮೌಂಟ್.
ಏ ನೀವು ಹೊಡೆದಿಲ್ಲ ಕೊಂಡ ಅನ್ನತ್ತ ಇದೆ. ಏ ಇವ್ ಕೊಂಡೋಲ.
ನನ್ನ ಹತ್ರ ಅಮೌಂಟ್ ಅಮೌಂಟ್ ಇತ್ತ ಅಣ್ಣ?
ಏ ಇವ್ ಕೊಂಡೋಲ.
ಅಲ್ಲ ಅಣ್ಣ, ನನ್ನ ಹತ್ರ ಅಮೌಂಟ್ ಇತ್ತ?
ಏ ಇವ್ ಕೊಂಡೋಲ.
ಬಂದು ಭದ್ರ ಕೀರ್ತಿ ಅಂತ.
ನಿನ್ನ ಹೆಸರೇನಪ್ಪ? ಇಲ್ಲಿ ಎದಕ್ಕೆ ಬಂದಿರಿ?
ಭದ್ರಾವತಿಯಿಂದ ಮೇಡಮ್ ಅವ್ರು ದುಡ್ಡು ಹಂಚೋಕೆ ಅಂತ ಕಳ್ಸಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು
ಯಾವ ಮೇಡಮ್ ಯಾರು? ಹಾಂ, ಎಲ್ಲಿ ಹಂಚಕ್ಕೆ ಕಳಿಸಿದ್ರು?
ಇಲ್ಲಿ ಗೋಕಾಕ್ ಇದಕ್ಕೆ ಕಳಿಸಿದ್ರು, ಹಂಚಕ್ಕೆ ಅಂತ ಬಂದಿದ್ವಿ.
ಹಾಂ ಹಾಂ ಭದ್ರಾವತಿಯಲ್ಲಿ ಮನೆಯಲ್ಲಿ ನಿಂದು?
ನಮ್ಮದು ಬಿ ಆರ್ ಪಿ ಅಂತ, B R P.
ಹಾಂ, B R P. ಎಷ್ಟು ಯಾವಾಗಿಂದ ಎಷ್ಟು ಜನ ಬಂದಿರ ಭದ್ರಾವತಿಯಿಂದ?
ನಾವು ಮೂವತ್ತು ಜನ ಬಂದಿದ್ವಿ.
ಮೂವತ್ತು ಜನ ಗೋಕಾಕ ಬಂದಿರಿ.
ಹಾಂ, ಗೋಕಾಕ್
ಹಾಂ, ಏನು ಏನು ಮಾಡತ್ತೀರಿ ಇಲ್ಲೆಲ್ಲ ನೀವು?
ಅಂದರೆ ದುಡ್ಡು ಹಂಚಕ್ಕೆ ಅಂತ ಕಳಿಸಿದ್ವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್.
ಯಾರು ಯಾರು ಕೊಟ್ಟಿದ್ದಾರೆ? ಎಲ್ಲಿಂದ ತಂದು ಎಲ್ಲಿ ಹಂಚ್ತಾ ಇದ್ರಿ?
ಗೋಕಾಕಿಂದ ಇಲ್ಲಿ ನಮಗೆ ಕೊಡೋರು ಅವರು ಊರು
ಗೋಕಾಕಲ್ಲಿ ಎಲ್ಲಿ ಗೋಕಾಕಲ್ಲಿ ಎಲ್ಲಿಂದ ಬರ್ತಿತ್ತು ನಿಮ್ಗೆ ಹಣ?
ಅಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ಕೊಡೋರು.
ಕಾಂಗ್ರೆಸ್ ಆಫೀಸ್ ಯಾರು ಅವ್ರ ಹೆಸರು?
ಅವ್ರ ಹೆಸರೇನೋ ಡಾಕ್ಟ್ರ್
ಡಾಕ್ಟರ್ ಮಹಾಂತೇಶ್ ಕಡಾಡಿನಾ? ಯಾರು?
ಡಾಕ್ಟ್ರ್ ಮಹಾಂತೇಶ್ ಕಡಾಡಿ.
ಹಾಂ, ಅವ್ರು ದುಡ್ಡು ಕೊಡ್ತಾ ಇದ್ರು. ಏನು ಅದು ಕ್ಲಿಯರಾಗಿ ಹೇಳಿ ನೀವು.
ಅದನ್ನಿಲ್ಲ ಅಂತ ಇದ್ವಿ ಮನೆ ಮನೆಗೆ ಒಂದೊಂದು ಸಾವಿರ ಕೊಡ್ತಾ ಇದ್ವಿ,
ಎಷ್ಟು ಕೊಡ್ತಾ ಇದ್ರಿ?
ಈ ಪ್ರಚಾರ ಮಾಡ್ಬೇಕ್ರಿ, ಬಹಿರಂಗ ಪ್ರಚಾರ ಮಾಡ್ರಿ.
ಒಂದೊಂದು ಸಾವಿರ ಕೊಡ್ತಾ ಇದ್ವಿ.
ಒಂದು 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 ಹೋಟಿಗಾ?
ಒಂದೊಂದು ಓಟಿಗೆ ಒಂದೊಂದು ಸಾವಿರ ರೂಪಾಯಿ.
ಹ್ಞೂ, ಒಂದು ಮನೆಗೆ ಒಂದು ಸಾವಿರ.
ಒಂದು ಮನೆ ಒಂದು ಸಾವಿರ. ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಿ ಇದನ್ನ?
ನಾವು ನಿನ್ನೆ ಸ್ಟಾರ್ಟ್ ಮಾಡಿದ್ವಿ.
ನಿನ್ನೆಯಿಂದ. ನಿನ್ನೆ ಅಂದರೆ ನಿನ್ನೆ ತಾರೀಕು ಎಷ್ಟು?
ಇವತ್ತೈ ನಾಲ್ಕು ಐ ಮೂರನೇ ತಾರೀಕು.
ಇವತ್ನಾಲ್ಕು ಇವತ್ತು ಮೂರು ತಿಂಗಳು ತಿಂಗಳು
ಹಾಂ, ನಾಲ್ಕನೇ ಐದನೇ ಐದನೇ ತಿಂಗಳು ಐದನೇ ತಿಂಗಳು
ಐದನೇ ತಿಂಗಳು ಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು.
ನಾಲ್ಕು.
ಹಾಂ, ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ನೀವೆಲ್ಲ ದುಡ್ಡು ಹಂಚ್ತಾ ಇದ್ರಿ.
ದುಡ್ಡು ಹಂಚಕ್ಕೆ ಬಂದೆ.
ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹಂಚಕ್ಕೆ ಹೇಳಿದ್ರು, ಹೌದಲ್ಲ?
ಹಾಂ ಹಾಂ.
ಓಕೆ. ಹಾಂ, ಯಾರಪ್ಪ ನೀನು ಇಲ್ಲಿ ಯಾಕೆ ಬಂದಿ?
ನಾವು ಕರಿಕಿಟ್ಟವ್ರು ಫ್ಯಾಕ್ಟ್ರಿ ವರ್ಕ್ದಿಂದ ಈಗ ಡ್ಯೂಟಿ ಹಾಕ್ಯಾರ ನಮ್ಮ ಹರ್ಷ ಸುಗರ್.
ಯಾವ ಫ್ಯಾಕ್ಟ್ರಿ? ಅವರ ನಿನ್ನ ಡ್ಯೂಟಿಗೆ ಹಾಕಿದಾರಿಲ್ಲ ಹರ್ಷ ಶುಗರ್ಸ್ದವ್ರು.
ಹ್ಞೂ,
ಎಷ್ಟು ಜನ ಬಂದಿರಿ ಹರ್ಷ ಶುಗರ್ಸಿಂದ?
ನಾವು ನಾಲ್ಕು ಜನ ಬಂದೇವ್ರಿ.
ಟೋಟಲಿ ಗೋಕಾಕ್ ಕ್ಷೇತ್ರಕ್ಕೆ ನಾಲ್ಕು ಜನ ಬಂದಿರಿ ನೀವು. ಹರ್ಷ, ನಾ ಏನು ಕೇಳ್ತಾ ಇದ್ದೀನಪ್ಪ ನಿನ್ನ, ಹರ್ಷ ಶುಗರ್ ಶುಗರ್ಸಿಂದ ಎಷ್ಟು ಜನ ಬಂದಿರಿ ಇಲ್ಲಿ ಗೋಕಾಕ್ ಕ್ಷೇತ್ರಕ್ಕೆ?
ನಾವು ಒಬ್ಬ ಇಲ್ಲಿ ಬಂದಾವ, ನಾವು ಒಬ್ಬ ರೀ.
ಹರ್ಷ ಶುಗರ್ಸಿಂದ ಎಷ್ಟು ಜನ ಕಳಿಸಿದಾರೆ ನಿಮ್ಮನ್ನ?
ನಮ್ಮ ನಾಲ್ಕು ಜನ ಅಟ್ಟ ಬಂದೇವ್ರಿ ನಾವು.
ನಾಲ್ಕು ಜನ ಕಳಿಸಿರ.
ಹ್ಞೂ ಸರ್.
ಹಾಂ, ಊರು ಯಾವ್ದಂದಿ ನಿಂದು?
ಕರಿಕಟ್ ಸರ್, ಸವದತ್ತಿ ತಾಲೂಕು.
ಕರಿಕಟ್ಟಿ. ಯಾವ ತಾಲೂಕ? ಸವದತ್ತಿ ತಾಲೂಕ. ಹೆಸರೇನಪ್ಪ ನಿಂದು?
ರಾಜು ಉಪ್ಪಾರ್.
ರಾಜು ಅಪ್ಪಾರ. ಹಾಂ, ಇಲ್ಲಿ ಎದಕ್ಕೆ ಬಂದಿರಿ ನೀವು?
ರೊಕ್ಕ ಹಂಚಾಕ ಬಂದಿರಿ.
ಯಾ ಎದ್ರ ಯಾರು ಯಾರು ಯಾರ ಸಲ ರೊಕ್ಕ ಹಂಚತ್ತಿದ್ರಿ?
ಬಾಯಾರ ದಿಶೆಯಿಂದ ರೀ.
ಯಾವ ಬಾಯಿ ಹೆಸರು ಇದೆ ಇಲ್ಲಪ್ಪ?
ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿ.
ಹಾಂ, ಅವ್ರು ಹೇಳಿದ್ರು ರೊಕ್ಕ ಹೆಚ್ಚಾಕ ನಿಂಗೆ?
ಆ ಕಮಿಟಿ ವತಿಯಿಂದ ಕರ್ಕೊಂಬಂದಿರ್ರಿ ನಮ್ಮನ್ನ ರೀ.
ಹಾಂ, ಬಂದಿರಿ.
ನಾವು ಅವ್ರು ಕೂಡ ಬಂದೇವ್ರಿ ಸರ್.
ಎಷ್ಟು ಹಂಚತ್ತೀರಪ್ಪ ರೊಕ್ಕ ನೀವು
ಮನೆಗೆ ಒಂದು ಸಾವಿರ ಅನ್ಸತ್ತವ್ರಿ.
ಮನೆಗೆ? ಒಂದು ಸಾವಿರ. ಎಷ್ಟು ದಿನ ಆಯ್ತು ಹಂಚಾಕತ್ತ?
ಇವತ್ತು ಬಂದೇವ್ರಿ ಸರ್ ನಾವು. ನಾವು ನೀವು ಬೇಕಾದ ಕೊಂದ್ರು ನಮ್ಗೆ ಇಟ್ಟರ್ರಿ. ಮತ್ತು ಬಂದಿದ್ದ ಕರೆ ಹೇಳ್ತೇವೆ ಸರ್ ನಾವು. ಇವತ್ತು ಇವತ್ತು ಊರಿಗೆ ಬಂದೇವ್ರಿ.
ಹ್ಞೂ.
ಬೇಕಾದ್ರೆ ಕೊಂದ್ರು ಅಟ್ರಿ ಸರ್, ನಾವು ಕರೆ ಹೇಳ್ತೇವೆ.